Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ಮಂಗಳೂರಿನಲ್ಲಿ ಸಿಎಂ ಡಿಸಿಎಂ ರೌಂಡ್ಸ್ ಹಾಕಲಿದ್ದಾರೆ. kambala ಸೇರಿ ವಿವಿಧ ಕಾರ್ಯಕ್ರಮಗಳಲ್ಲಿ ಸಿಎಂ ಡಿಸಿಎಂ ಭಾಗಿಯಾಗ್ತಾರೆ. ಕರಾವಳಿ ಕರ್ನಾಟಕ ಪ್ರವಾಸೋದ್ಯಮ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಮಂಗಳೂರಿನ ಅತ್ತಾವರದಲ್ಲಿ ಈ ಸಮಾವೇಶ ನಡೆಯುತ್ತೆ. kambala ಕೂಡ ನಡೆಯುತ್ತೆ. ಸಾಂಪ್ರದಾಯಿಕವಾದಂಥ ಒಂದು ಕ್ರೀಡೆ ಕರಾವಳಿ ಭಾಗದಲ್ಲಿ ಮತ್ತು ಪ್ರವಾಸೋದ್ಯಮದ ಒಂದು ಕಾರ್ಯಕ್ರಮ ಇದೆ, ಕರಾವಳಿ ಪ್ರವಾಸೋದ್ಯಮ. ಅದರಲ್ಲೂ ಕೂಡ ಸಿಎಂ ಡಿಸಿಎಂ ಭಾಗಿಯಾಗ್ತಾರೆ. ನರಿಂಗಾಣದಲ್ಲಿ lavakusha jodukere ಕಂಬಳೋತ್ಸವದಲ್ಲಿ ಡಿಕೆಶಿ ಭಾಗಿಯಾಗ್ತಾರೆ. ಖಾದರ ನೇತೃತ್ವದಲ್ಲಿ ಈ lavakusha jodukere kambala ನಡೆಯುತ್ತೆ. ಬಳಿಕ kundoor jama masjid ಯ uroos ಕಾರ್ಯಕ್ರಮ ಕೂಡ ಇದೆ ಅಲ್ಲಿ. ಸಂಜೆ ಐದು ಮೂವತ್ತಕ್ಕೆ ಮಂಗಳೂರಿಗೆ siddaramaiah ನವರು ಬರ್ತಾರೆ. ಆಮೇಲೆ pilikula resort ಉದ್ಘಾಟನೆ ಮಾಡ್ತಾರೆ siddaramaiah ನವರು. ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಅಭಿವೃದ್ಧಿಪಡಿಸಿರುವಂಥ ರೆಸಾರ್ಟ್ ಇದು. ಇವತ್ತು ಮಂಗಳೂರಿನಲ್ಲಿ ವಾಸ್ತವ್ಯವನ್ನು ಹೂಡಲಿದ್ದಾರೆ ಸಿಎಂ ಹಾಗೆ ಡಿಸಿಎಂ. ಈಗಾಗಲೇ ಕಂಬಳಕ್ಕೆ ಸಂಬಂಧಪಟ್ಟಂತೆ ಎಲ್ಲ ತಯಾರಿಗಳನ್ನು ಕೂಡ ಆ ಭಾಗದ ಶಾಸಕರು ಮಾಡಿಕೊಂಡಿದ್ದಾರೆ. siddaramaiah ಹಾಗೆ dk shivakumar ಮಂಗಳೂರಿನಲ್ಲೇ ವಾಸ್ತವ್ಯವನ್ನು ಹೂಡ್ತಾರೆ. ರೆಸಾರ್ಟ್ ಉದ್ಘಾಟನೆ ಕಾರ್ಯಕ್ರಮ ಇದೆ, ಪ್ರವಾಸೋದ್ಯಮ ಇಲಾಖೆಯವರು ಮಾಡಿರುವುದು. ಆಮೇಲೆ ಜೋಡುಕೆರೆ ಕಂಬಳೋತ್ಸವದಲ್ಲಿ ಕೂಡ ಡಿಕೆಶಿ ಭಾಗಿಯಾಗ್ತಾರೆ. ಆಮೇಲೆ ut khader ಏನಿದ್ದಾರೆ ಅದರ ನೇತೃತ್ವವನ್ನು ವಹಿಸ್ಕೊಳ್ತಾರೆ. ಆಮೇಲೆ ಒಂದು ಜಮಾ ಮಸೀದಿ uroos ಕಾರ್ಯಕ್ರಮ ಇದೆ, ಅಲ್ಲೂ ಕೂಡ siddaramaiah ನವರು ಆಗಮಿಸಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಾದಮೇಲೆ ಕಂಬಳೋತ್ಸವದಲ್ಲೂ ಕೂಡ ಡಿಕೆಶಿ ಇರ್ತಾರೆ. ನರಿಂಗಾಣದಲ್ಲಿ ಆ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ತಾರೆ. ಕರ್ನಾಟಕ ಪ್ರವಾಸೋದ್ಯಮ ಸಮಾವೇಶ ಇದೆ ದೊಡ್ಡ ಮಟ್ಟದಲ್ಲಿ. ಅಂದರೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡುವಂಥ ನಿಟ್ಟಿನಲ್ಲಿ ಅತ್ತಾವರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯಾಕಂದರೆ ಕರಾವಳಿ ಭಾಗ ಕೂಡ ಪ್ರವಾಸೋದ್ಯಮಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ತಾಣ. ಸಾಕಷ್ಟು ಪ್ರದೇಶಗಳಿದ್ದಾವೆ, ಸರ್ಕಾರಕ್ಕೆ ಆದಾಯ ಕೂಡ ಹರಿದು ಬರ್ತಾ ಇದೆ. ಅಲ್ಲಿನ ಸಮುದ್ರ ತೀರದ ಪ್ರದೇಶಗಳಾಗಿರ್ಬೋದು, ಕೆಲವೊಂದಿಷ್ಟು ನೈಸರ್ಗಿಕ ತಾಣಗಳಾಗಿರ್ಬೋದು, ಹೀಗೆ ಇನ್ನೂ ಹೆಚ್ಚು ಅಭಿವೃದ್ಧಿ ಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಕೂಡ ಸಾಕಷ್ಟು ಯೋಜನೆಗಳನ್ನು ಮಾಡಿಕೊಳ್ತಾ ಇದೆ.